ಹಲೋ ಫ್ರೆಂಡ್ಸ್, ನಾವಿವತ್ತು ನಿರ್ದೇಶಾಂಕ ರೇಖಾಗಣಿತ ಅಂದ್ರೆ coordinate geometry ಈ ಪಾಠದ ಬಗ್ಗೆ ಅಭ್ಯಾಸವನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಸೂತ್ರಗಳ ಬಗ್ಗೆ ವಿಡಿಯೋಗಳನ್ನ ಮಾಡಿದ್ದೇವೆ, ಅವನು ಕೂಡ ನೋಡಿ. ಹೌದಾ? ಹಾಗಾದ್ರೆ ಆ, ಇವತ್ತಿನ ಈ ವಿಡಿಯೋದಲ್ಲಿ ಇಲ್ಲೊಂದು ಎರಡು ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಈ ಕೆಳಗಿನ ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ. ಹೌದಾ? ಹಾಗಾದ್ರೆ ಈ ಲೆಕ್ಕವನ್ನು ಮಾಡ್ಬೇಕಂದ್ರೆ ನಿಮಗೆ ದೂರ ಕಂಡುಹಿಡಿಯುವಂತ ಸೂತ್ರ ಅಂದ್ರೆ ಡಿಸ್ಟೆನ್ಸ್ ಫಾರ್ಮುಲಾ ಅದು ಗೊತ್ತಿರಬೇಕು. ಹೌದಾ? ಆ ಲೆಕ್ಕ ಆ ಸೂತ್ರವನ್ನು ಉಪಯೋಗಿಸಿಕೊಂಡು ನಾವಿವತ್ತೇನು ಮಾಡೋಣ, ಈ ಲೆಕ್ಕವನ್ನ ಮಾಡೋಣ. ಹೌದಾ? ನೋಡಿ, ಮೊದಲನೇದಾಗಿ ಮೊದಲನೇ ಲೆಕ್ಕ ಏನ್ ಕೊಟ್ಟಿದ್ದಾರೆ ಅಂದ್ರೆ ಎರಡು ಮೂರು ನಾಲ್ಕು ಒಂದು. ಹಾಗಾದ್ರೆ ಇವುಗಳನ್ನ ಬಿಂದುಗಳನ್ನಾಗಿ ಕೊಟ್ಟಿದ್ದಾರೆ. ಹೌದಾ? ಹಾಗಾದ್ರೆ ಇವುಗಳನ್ನ ಯಾವ ರೀತಿಯಾಗಿ ನಾವು ಬರ್ಕೋಬೇಕಂದ್ರೆ X one Y one, X one Y one, ಆಮೇಲೆ ಎಕ್ಸ್ ಟು ವೈ ಟು. ಹೌದಾ? ಇವುಗಳನ್ನ ಯಾವ ರೀತಿಯಾಗಿ ಬರ್ಕೋಬೇಕು? X one Y one, X two Y two ಅಂತೇಳಿ ಬರ್ಕೋಬೇಕು. ಹಾಗಾದ್ರೆ ನಮ್ಗೆ ಈಗಾಗಲೇ ದೂರ ಕಂಡುಹಿಡಿಯುವಂತ ಸೂತ್ರ, ದೂರ ಅಂದ್ರೆ ಡಿಸ್ಟೆನ್ಸ್. ಹೌದಾ? ನಮ್ಗೆ ಈಗಾಗಲೇ ಗೊತ್ತಿದೆ ಏನಂದ್ರೆ square root of X two minus X one square plus Y two minus Y one whole square. ಹೌದಾ? ಈಗ ನೋಡಿ, ಎಕ್ಸ್ ಟು ಗೊತ್ತಿದೆ, ಎಕ್ಸ್ ಒನ್ ಗೊತ್ತಿದೆ, ವೈ ಟು ಗೊತ್ತಿದೆ, ವೈ ಒನ್ ಗೊತ್ತಿದೆ. ಹಾಗಾದ್ರೆ ಎಕ್ಸ್ ಟು ಅಂದ್ರೆ ನಾಲ್ಕು, ವೈ ಟು ಅಂದ್ರೆ ಒಂದು, ವೈ ಒನ್ ಅಂದ್ರೆ ಮೂರು, ಎಕ್ಸ್ ಒನ್ ಅಂದ್ರೆ ಎರಡು. ಹಾಗಾದ್ರೆ ಈ ಬೆಲೆಗಳನ್ನ ನಾವೇನ್ ಮಾಡಿಬಿಡೋಣ, ಇದರಲ್ಲಿ ತುಂಬಿಡೋಣ. ನೋಡಿ, ಎಕ್ಸ್ ಟು ಎಕ್ಸ್ ಟು ಅಂದ್ರೆ ನಾಲ್ಕು ಮೈನಸ್ ಎಕ್ಸ್ ಒನ್ ಅಂದ್ರೆ ಎರಡು ಪ್ಲಸ್ ವೈ ಟು ಅಂದ್ರೆ ಒಂದು, ಆಮೇಲೆ ವೈ ಟು ಅಂದ್ರೆ ಒಂದು, ಆಮೇಲೆ ವೈ ಒನ್ ಅಂದ್ರೆ ಮೂರು ಮೈನಸ್ ಮೂರು ಸ್ಕ್ವೇರ್. ಹೌದಾ? ಎಷ್ಟಾಯ್ತು ಇಲ್ಲಿ ಸ್ಕ್ವೇರ್? ನಾಲ್ಕರಲ್ಲಿ ಎರಡು ಕಳೆದ್ರೆ ಎರಡು ಸ್ಕ್ವೇರ್ ಪ್ಲಸ್ ಒಂದರಲ್ಲಿ ಮೈನಸ್ ಮೂರಂದ್ರೆ ಮೈನಸ್ ಎರಡು ಸ್ಕ್ವೇರ್. ಹಾಗಾದ್ರೆ ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು ಪ್ಲಸ್ ಮೈನಸ್ ಎರಡು ಸ್ಕ್ವೇರ್ ಅಂದ್ರೆ ಇದು ಪ್ಲಸ್ ನಾಲ್ಕು ಇದೆ. ಹಾಗಾದ್ರೆ ಒಟ್ಟು ಡಿಸ್ಟೆನ್ಸ್ ಇವೆರಡು ಬಿಂದುಗಳ ನಡುವಿನ ದೂರ ಎಷ್ಟಾಯ್ತು? ರೂಟ್ ಎಂಟು, ರೂಟ್ ಎಂಟು. ಅದೇ ರೀತಿಯಾಗಿ ಇಲ್ಲೊಂದು ಲೆಕ್ಕ ಇದೆ, ಇಲ್ಲಿ ಕೂಡ ಅದೇ ರೀತಿಯಾಗಿ X one Y one, X two Y two. ಹೌದಾ? ಹಾಗಾದ್ರೆ ನೋಡಿ, ಡಿ is equal to, ಹೌದಾ, X two minus X one square plus Y two minus Y one square, ಹೌದಾ? ಎಕ್ಸ್ ಟು ಅಂದ್ರೆ ಎಷ್ಟು? ಮೈನಸ್ ಒಂದು, ಹೌದಾ? ಎಕ್ಸ್ ಒನ್ ಅಂದ್ರೆ ನೋಡಿ ಇಲ್ಲಿ ಮೈನಸ್ ಇದೆ, ಮೈನಸ್ ಆಫ್ ಮೈನಸ್ ಪ್ಲಸ್ ಆಯ್ತು, square plus Y two, Y two ಅಂದ್ರೆ ಮೂರು, ವೈ ಟು ಅಂದ್ರೆ ಎಷ್ಟು? ಮೂರಾಯ್ತು, ಮೈನಸ್ ಏಳು ಸ್ಕ್ವೇರ್, ಹೌದಾ? ನೆಕ್ಸ್ಟ್ ನೋಡಿ, ಇಲ್ಲಿ ಮೈನಸ್ ಒಂದಿದೆ, ಇಲ್ಲಿ ಪ್ಲಸ್ ಐದು ಇದೆ. ಹಾಗಾದ್ರೆ ಐದರಲ್ಲಿ ಒಂದು ಕಳೆದ್ರೆ ನಾಲ್ಕು ಸ್ಕ್ವೇರ್ ಪ್ಲಸ್ ಇಲ್ಲಿ ಪ್ಲಸ್ ಮೂರು ಇದೆ, ಇಲ್ಲಿ ಮೈನಸ್ ಏಳು ಇದೆ. ಏಳರಲ್ಲಿ ಮೂರನ್ನು ಕಳೆಯೋಣ, ಎಷ್ಟಾಯ್ತು? ನಾಲ್ಕು. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಮೈನಸ್ ನಾಲ್ಕು ಸ್ಕ್ವೇರ್. ಈಗ ನೋಡಿ, ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು, ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು ಪ್ಲಸ್ ಮೈನಸ್ ನಾಲ್ಕು ಸ್ಕ್ವೇರ್ ಅಂದ್ರೂ ಕೂಡ ಏನಾಗ್ತಾ ಇದೆ? ಹದಿನಾರು. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬರೀಬಹುದು ಅಂದ್ರೆ ಹದಿನಾಲ್ಕು ಹದಿನಾಲ್ಕು ಕೂಡಿಸಿದಾಗ ಏನಾಗ್ತಾ ಇದೆ? ಮೂವತ್ತ ಎರಡು. ಹದಿನಾಲ್ಕು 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 ಕೂಡಿಸಿದಾಗ ಮೂವತ್ತೆರಡು ಆಗ್ತಾ ಇದೆ. ಹಾಗಾದ್ರೆ ಇದನ್ನ ಇನ್ನೊಂದು ರೀತಿಯಲ್ಲಿ ಬರೀಬಹುದು. ಮೂವತ್ತೆರಡನ್ನ ಹದಿನಾರು ಗುಣಾಕಾರ ಎರಡು ಅಂತ ಬರೀಬಹುದು. ಹಾಗಾದ್ರೆ ಹದಿನಾರರ ವರ್ಗಮೂಲ ನಂಗೆ ಗೊತ್ತಿದೆ ಎಷ್ಟು? ನಾಲ್ಕು. ಈ ನಾಲ್ಕನ್ನು ಹೊರಗೆ ತಗೊಂಡ್ಬಂದ್ರಿ, ಹಾಗಾದ್ರೆ ಎರಡು, ಹೌದಾ? ಈ ರೀತಿಯಾಗಿ ನಾವು ಇವೆರಡೂ ಲೆಕ್ಕಗಳ ಒಂದು ದೂರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.